ನಾವು ನಮಗೋಸ್ಕರ ಜೀವನ ಮಾಡ್ಬೇಕಾ ಅಥವಾ ಬೇರೆಯವ್ರಿಗೋಸ್ಕರ ಜೀವನ ಮಾಡ್ಬೇಕಾ? ಕೆಲವರು ದುಡ್ಡು ಶ್ರೀಮಂತರು ಆಗ್ತಾನೇ ಇರ್ತಾರೆ, ಕೆಲವರು ಬಡವರು ಆಗ್ತಾನೆ. ದುಡ್ಡು ಮಾಡಿರೋಂಗೆ ಇನ್ನೂ ದುಡ್ಡು ಮಾಡ್ಬೇಕಂತ ಆಸೆ, ದುಡ್ಡು ಇಲ್ದೇ ಇರೋನ್ಗೆ ಅಯ್ಯೋ ಯಾವಾಗ ನಾನು ಆ ಥರ ಆಗೋದು ಅಂತ ಆಸೆ. ಈಗ ತುಂಬಾ ಒಂದು ಸ್ವಾರಸ್ಯಕರವಾಗಿ ಅಥವಾ ತುಂಬಾ ಒಂದು ಇಂಪಾರ್ಟೆಂಟ್ ವಿಷಯ ನನ್ನ ಕಣ್ಣಿಗೆ ಬಿತ್ತು. ಸೆಕೆಂಡ್ ಹ್ಯಾಂಡ್ ಕಾರ್ ತೊಗೊಂಡಿದ್ದೀನಿ ನಾನು, ಅದು ಬಿಟ್ಟು ಹೊಸ ಕಾರ್ ತೊಗೊಳಕ್ ಹೋಗಿಲ್ಲ ನಾನು. ಪಿಜ್ಜಾ ತಿನ್ನೋದಿರೋದು ಒಂದು ಬ್ಯೂಟಿಫುಲ್ ಥಿಂಗ್, ಯಾಕಂದ್ರೆ ಟೇಸ್ಟ್ ಚೆನ್ನಾಗಿರ್ತದಲ್ವಾ. ಸೊ ಹೋಟ್ಲ್ ಹೋಗಿ ತಿನ್ನೋದು ಆಯ್ತಾ. ಇದೆಲ್ಲ ಸೆಲೆಬ್ರೇಷನ್ಗೋಸ್ಕರ ಇಟ್ಕೊಳ್ಳಿ. ಇದನ್ನ ನೀವು ಪ್ರಾಕ್ಟೀಸ್ ಮಾಡಬೇಕು, ನಿಮ್ಮ ಮಕ್ಳುಗಳಿಗೂ ಹೇಳ್ಕೊಡ್ಬೇಕು. ಆವಾಗ ನಿಮ್ಮ ಜೀವನ ಮತ್ತೆ ಅವರ ಜೀವನ ಕೂಡ ಸುಖಕರವಾಗಿರುತ್ತೆ. ನಮ್ಮ ಜೀವನದಲ್ಲಿ ನಾವು ಹೇಗಿರ್ಬೇಕು ಅನ್ನೋದು ದೊಡ್ಡ ಕನ್ಫ್ಯೂಷನ್ ಅಲ್ವಾ. ನಾವು ನಮಗೋಸ್ಕರ ಜೀವನ ಮಾಡ್ಬೇಕಾ ಅಥವಾ ಬೇರೆಯವ್ರಿಗೋಸ್ಕರ ಜೀವನ ಮಾಡ್ಬೇಕಾ? ನಾವು ನಮ್ಮ ಖುಷಿ ತರ ಜೀವನ ಮಾಡ್ಬಿಟ್ರೆ ನಮ್ಗೆ ಆ ಮುಂದೆ ಏನಾಗುತ್ತೆ ಅಂತ ಭಯ, ನಮ್ ಖುಷಿ ಏನೇನ್ ಬೇಕೋ ಅದೆಲ್ಲ ಈಗ ನಾವು ಏನೋ ತಿನ್ಬೇಕು, ಅದು ತಿನ್ಬೇಕು, ಇದು ತಿನ್ಬೇಕು ಆಸೆ ಇದೆ, ಅದೆಲ್ಲ ತಿನ್ಬಿಟ್ರೆ ಮುಂದೆ ಏನಾಗುತ್ತೆ ಅಂತ ಭಯ. ಅಥವಾ ಕೆಲವರು ದುಡ್ಡು ಶ್ರೀಮಂತರು ಆಗ್ತಾನೇ ಇರ್ತಾರೆ, ಕೆಲವರು ಬಡವರು ಆಗ್ತಾನೇ ಇರ್ತಾರೆ, ನಮ್ಗೆ ಎಷ್ಟು ದುಡ್ಡು ಸಿಕ್ಕರು ನಮ್ಗೆ ಸಾಲ್ತಾ ಇಲ್ಲ. ಹೀಗೆ ಎಷ್ಟೊಂದು ಗೊಂದಲಗಳು ನಮ್ಮ ನಿಮ್ಮ ಜೀವನದಲ್ಲಿದೆ ಅಲ್ವಾ. ಇನ್ನೂ ಸಾವಿರಾರು ಲಿಸ್ಟ್ ಮಾಡ್ತಾರೆ, ತುಂಬಾ ತುಂಬಾ ಗೊಂದಲಗಳಿದೆ ಅಲ್ವಾ. ದುಡ್ಡು ಮಾಡಿರೋಂಗೆ ಇನ್ನೂ ದುಡ್ಡು ಮಾಡ್ಬೇಕಂತ ಆಸೆ, ದುಡ್ಡು ಇಲ್ದೇ ಇರೋನ್ಗೆ ಅಯ್ಯೋ ಯಾವಾಗ ನಾನು ಆ ಥರ ಆಗೋದು ಅಂತ ಆಸೆ. ಅಥವಾ ಸೈಕಲ್ ನೋಡೋಂಗೆ ಇದೆಲ್ಲ ನೋಡಿರೋ, ಸೈಕಲ್ ನೋಡೋಕೆ ಬೈಕ್ನ ಆಸೆ, ಬೈಕ್ ಕಾರ್ನ ಆಸೆ, ಕಾರ್ ತೊಗೊಂಡ್ರೆ ಎರಡು ಕಾರ್ನ ಆಸೆ, ಎರಡು ಕಾರ್ ತೊಗೊಂಡ್ರೆ ರೋಲ್ಸ್ ರಾಯ್ಸ್ ಆಸೆ, ರೋಲ್ಸ್ ರಾಯ್ಸ್ ಹೆಲಿಕಾಪ್ಟರ್ ಆಸೆ. ಇದು ಲೈಫ್ ಲಾಂಗ್ ಇದ್ದಿದ್ದ ಕೆಲಸನೇ ಅಲ್ವಾ. ಇದೊಂದು ಆ ಒಂದ್ ಕಡೆ ಆದ್ರೆ, ಈಗ ತುಂಬಾ ಒಂದು ಸ್ವಾರಸ್ಯಕರವಾಗಿ ಅಥವಾ ತುಂಬಾ ಒಂದು ಇಂಪಾರ್ಟೆಂಟ್ ವಿಷಯ ನನ್ನ ಕಣ್ಣಿಗೆ ಬಿತ್ತು ಆಯ್ತಾ. ಅದೇನು ಅಂತ ನಾನು ನಿಮ್ಗೆ ತೋರಿಸ್ತೀನಿ ಇವತ್ತು. ವೆರಿ ಎಸೆನ್ಷಿಯಲ್. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಮುಂದೆ ಏನು ಮಾ ತಪ್ಪಿಸದೆ ದಯವಿಟ್ಟು ವಿಡಿಯೋನ ಫುಲ್ ನೋಡಿ. ಇದು ನಮಗೆ ನಿಮಗೆ ಎಲ್ಲರೂ ತುಂಬಾ ಒಂದು ಇಂಪಾರ್ಟೆಂಟ್ ವಿಷಯ ಈ ಟೈಮ್ನಲ್ಲಿ, ಓಕೆನಾ. ಏನಂತ ನೋಡೋಣ. ಫಸ್ಟು ಈಗ ನಾನು ಸ್ಕ್ರೀನ್ ನೋಡಿ, ಸ್ಕ್ರೀನ್ ನೋಡಿದ್ರೆ ನಮ್ಮ ದೇಶ ನಮ್ಮ ನಮ್ಮ ಪ್ರಪಂಚದಲ್ಲಿ ಒಂದು ಕ್ಲಾಸಸ್ ಇನ್ ಸೊಸೈಟಿ ಅಂತಿದೆ ಅಲ್ವಾ. ಕ್ಲಾಸಸ್ ಇನ್ ಸೊಸೈಟಿ ಅಂದ್ರೆ ಬೇರೆ ಬೇರೆ ವರ್ಗಗಳು ಆಯ್ತಾ. ಇದು ತಪ್ಪು, ಅಗೇನ್ ಯಾರಾದ್ರು ಬೇಜಾರಾದ್ರೆ ನಾನು ನನ್ನ ಈ ಥರ ಕರೆದ್ಬಿಟ್ರೆ ಆ ಥರ ಕರೆದ್ಬಿಟ್ರೆ ಅಂತ ಬೇಜಾರು ಮಾಡ್ಕೊಬೇಡಿ. ಇದು ರಿಯಾಲಿಟಿಗಳು ಹೇಳಕ್ ಟ್ರೈ ಮಾಡ್ತೀನಿ, ನನಗೆ ಗೊತ್ತಿರೋ ರಿಯಾಲಿಟಿಗಳನ್ನ ಹೇಳಕ್ ಟ್ರೈ ಮಾಡ್ತೀನಿ. ನಮ್ಮ ಒಂದು ಸೊಸೈಟಿಯಲ್ಲಿ ಪುವರ್ ಕ್ಲಾಸ್ ಅಂತಿದ್ದಾರೆ, ಅಂದ್ರೆ ಬಡವರು ಅಂತಿದ್ದಾರೆ. ಬಡವರು ಅಂದ್ರೆ ಯಾರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಬಡವರು ಅಂದ್ರೆ ಅರ್ಥ ಮಾಡ್ಕೋಬೇಕು ನೀವು. ಬಡವರು ಅಂದ್ರೆ ಪಾಪ ಅವ್ರಿಗೆ ಊಟಕ್ಕೆ ಕಷ್ಟ ಆಯ್ತಾ, ಅವರಿಗೆ ಮನೆ ಇಲ್ಲ, ಅವರಿಗೆ ದಿನಗೂಲಿ ಮಾಡ್ತಾ ಇರ್ತಾರೆ, ಪಾಪ ದಿನಕ್ಕೆ ಕೆಲಸ ಮಾಡ್ತಿರ್ತಾರೆ, ದಿನಕ್ಕೆ ಸಿಕ್ಕಿರಿತು ಇಲ್ಲಂದ್ರೆ ಇಲ್ಲ, ಅಥವಾ ಹುಷಾರ್ ತಪ್ಪಿದ್ರೆ ಅವತ್ತಿನ ಅವ್ರಿಗೆ ಇದೇ ಇಲ್ಲ. ದೊಡ್ಡ ಒಂದು ಆಘಾತಕರವಾದ ಇದಿದ್ರೆ ಮೆಡಿಕಲ್ ಫೆಸಿಲಿಟಿ ಸಿಗಲ್ಲ ಅವ್ರಿಗೆ, ಪ್ರಾಬ್ಲಮ್ ಆಗ್ಬಿಟ್ರೆ. ಈ ತರ ಹತ್ತಾರು ಹಲವಾರು ಪ್ರಾಬ್ಲಮ್ಗಳಿದೆ ಅವರಿಗೆ. ಅಪೇಕ್ಷೆ ಏನು ಅವರ ಅಪೇಕ್ಷೆ? ಅವ್ರ ಅಪೇಕ್ಷೆ ಮೂರು ಹೊತ್ತು ಊಟ, ತಲೆ ಮೇಲೆ ಒಂದು ಸೂರು, ಹಾಕೊಳಕ್ ಸ್ವಲ್ಪ ಬಟ್ಟೆ, ಊಟ ಒಂದು ತುಂಡು ಹೊಟ್ಟೆ ಸಾಕು ನನ್ನ ಮಾನ ಮುಚ್ಕೊಂಡ್ರೆ, ಆ ಥರ ಒಂದು ಗಾದೆ ಆ ಹಾಡಿದೆಯಲ್ಲ, ಆ ಥರ ಇವ್ರ ಆಸೆ. ಪುವರ್ ಕ್ಲಾಸ್ ಅಷ್ಟೇನೆ ಅವ್ರ ಆಸೆ ಆಯ್ತಾ ಇದ್ದಿದ್ದು, ಓಕೆನಾ. ಯಾಕೆ ಅಂತ ಹೇಳ್ತೀನಿ ನಿಮ್ಗೆ ನೆಕ್ಸ್ಟ್. ನೆಕ್ಸ್ಟ್ ಬಂದಿದ್ದು ನಮ್ಗೆ ಇದರಲ್ಲಿ ಲೋವರ್ ಮಿಡಲ್ ಕ್ಲಾಸ್. ಈ ಲೋವರ್ ಮಿಡಲ್ ಕ್ಲಾಸ್ ಕಥೆ ಏನು? Lower middle class very simple. Lower middle class ಅಂದ್ರೆ ಪಾಪ ಈಗ ನಮ್ಮ ದುಡ್ಡು ಬರ್ತಾ ಇದೆ, ಆಯ್ತಾ? ಸಣ್ಣ ಪುಟ್ಟ ಆಸೆಗಳು ಅಂದ್ರೆ ಅವ್ರಿಗೆ ಮೂರೊತ್ತು ಊಟಕ್ಕೆ ತೊಂದರೆ ಇಲ್ಲ, ಒಂದ್ ಸಣ್ಣ ಮನೆ ಬಾಡಿಗೆ ಮನೆಗೆ ತೊಂದರೆ ಇಲ್ಲ ಅವ್ರಿಗೆ, ಒಂದು ಸಣ್ಣ ಮನೆ ಬಾಡಿಗೆ ಮನೆ ಇದೆ, ಅವ್ರ ಜೀವನ ನಡ್ಸ್ಕೊಂಡು ಹೋಗ್ತಾ ಇರುತ್ತೆ, ಅವ್ರ ಜೀವನ ನಡೀತಾ ಇರುತ್ತೆ ಅಷ್ಟೇನೆ. ಅಂದ್ರೆ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಿಗೆ, ಸಣ್ಣ ಸಣ್ಣ ವಿಷಯಗಳಿಗೆ ಪ್ರಾಬ್ಲಮ್ ಇಲ್ಲ, ಅವ್ರ ಸಣ್ಣ ಸಣ್ಣ ಮೆಡಿಕಲ್ ಪ್ರಾಬ್ಲಮ್ ಇಲ್ಲ, ಬಟ್ಟೆಗಳು ಡೀಸೆಂಟ್ ಬಟ್ಟೆಗಳು ಯಾವ್ದೋ ಒಂದು ಹಾಕೊಳ್ಳೋ ಚಾನ್ಸ್ ಇರುತ್ತೆ, ಒಂದು ನಾಲ್ಕು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಮನೆ ಬಾಡಿಗೆ ಇರ್ತಾರೆ. ಈ ತರ ಒಂದು ಜೀವನ ನಡೀತಾ ಇರುತ್ತೆ. ಅವರಿಗೆ ಬೇರೆ ಏನೂ ಆಸೆ ಇಲ್ಲ, ಅವ್ರಿಗೇನು ಅವತ್ತು ಜೀವನ ನಡೀತಾ ಇದೆ ಅಂದು ಮುಗೀತು ನಂದು ಅಷ್ಟೇ. ಅವ್ರಿಗೆ ಹಂಬಲಗಳು ಸಾವಿರಾರು, ಆಯ್ತಾ? ಹಂಬಲಗಳು ಸಾವಿರಾರು, ಇವರಿಗೆ ಹಂಬಲಗಳೇ ಕಮ್ಮಿ. ಅವ್ರಿಗೆ ಅಂದ್ರೆ ನನಗೆ ನಂಗೆ ಸಾಕಪ್ಪ, ಇಷ್ಟ ಆದ್ರೆ ಸಾಕಪ್ಪ, ನಂಗೆ ಅಷ್ಟ ಸಾಕಪ್ಪ, ಆ ಒಂದು ಹಂಬಲ ಇರುತ್ತೆ. ಅದ್ ಬಿಟ್ಟು ಬೇರೆಯವ್ರಿಗೆ ಇವ್ರಿಗೆ ಬೇರೆ ಹಂಬಲನೇ ಇಲ್ಲ. ಇವ್ರಿಗೆ ಹಂಬಲಗಳು ಸಾವಿರಾರು ಹಂಬಲಗಳು, ಲೋವರ್ ಮಿಡಲ್ ಕ್ಲಾಸ್. ಇವ್ರ ಪಾಪ ಆ ತರ ಒಂದು ಜೀವನ ನಡೀತಾ ಇರುತ್ತೆ, ಆಯ್ತಾ? ಇವ್ರದ್ದು ಒಂದು ಜೀವನ ಆ ತರ. ನೆಕ್ಸ್ಟ್ ಬಂದು ಇವ್ರನ್ನ ನಾನು ತಮಾಷಿ ತಮಾಷಿ ಕ್ಲಾಸ್ ಅಂತ ಹೇಳ್ಬೋದು, ಮಿಡಲ್ ಮಿಡಲ್ ಕ್ಲಾಸ್. ಯಾಕೆ ಮಿಡಲ್ ಮಿಡಲ್ ಕ್ಲಾಸ್ ಅಂತಾನು ಹೇಳ್ತೀನಿ ನಿಮ್ಗೆ. ಯಾಕಂದ್ರೆ ಮಿಡಲ್ ಮಿಡಲ್ ಕ್ಲಾಸ್ ಯಾರು? ಯೂಶುವಲಿ ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ಬೋದು, ಅಥವಾ ಒಂದು ಡೀಸೆಂಟ್ ಸಂಬಳ ಬರ್ತಾ ಇರುತ್ತೆ. ಅವ್ರು ಹೆಂಗೆ ಅಂದ್ರೆ ಅವ್ರಿಗೆ ಮೂರೊತ್ತು ಊಟಕ್ಕೆ ತೊಂದರೆ ಇರಲ್ಲ, ಮನೆಗೆ ತೊಂದರೆ ಇರಲ್ಲ, ಅಥವಾ ಹಾಕೊಳ್ಳೋ ಬಟ್ಟೆಗಳು ತೊಂದರೆ ಇರಲ್ಲ, ಒಂದು ಮಾನ ಮರ್ಯಾದೆ ಇದು ಮಾಡ್ಕೊಂಡು ಜೀವನ ಮಾಡ್ಕೊಂಡು ಆ ಥರ ಇರ್ತಾರೆ, ಆ ಥರ ಇರ್ತಾರೆ. ಒಂದು ಲೋನ್ಗಳು ತೊಗೊಂಡಿರ್ತಾರೆ ಇವರು. ಯಾಕೆ ಲೋನ್ ತೊಗೊಂಡಿರ್ತಾರೆ? ಒಂದು ಮನೆ ಕಟ್ಟಬೇಕು ನಾನು ಜೀವನದಲ್ಲಿ ಅಂತ ಹದಿನೈದು ವರ್ಷ ಇಪ್ಪತ್ತು ವರ್ಷ ಮನೆ ತೊಗೊಂಡಿರ್ತಾರೆ, ಲೋನ್ ಕೊಟ್ಟಿರ್ತಾರೆ. ಆಮೇಲೆ ಒಂದು ಕಷ್ಟಪಟ್ಟು ಆಫ್ಟರ್ ಇನ್ನೇನು ಒಂದು ಫಾರ್ಟಿ ಫೈವ್ ಫಿಫ್ಟಿ ಇಯರ್ಸ್ ಆದ್ಮೇಲೆ ಒಂದು ಲೋನ್ ತಗೊಂಡೇ ಒಂದು ಕಾರ್ ತಗೊಂಡಿರ್ತಾರೆ, ಅಥವಾ ಒಂದು ಸಣ್ಣ ಪುಟ್ಟ ಇನ್ವೆಸ್ಟ್ಮೆಂಟ್ ಮಾಡ್ತಿರ್ತಾರೆ ಇವರು, ಸಣ್ಣ ಪುಟ್ಟ ಒಂದು ಗೋಲ್ಡ್ ಜ್ಯುವೆಲರಿ ಮಾಡ್ತಾರೆ, ಮಗನಿಗೆ ಓದ್ಸಕ್ಕೆ ಕಷ್ಟಪಟ್ಟು ಒಂದು ದುಡ್ಡು ಸೇಕರಣೆ ಮಾಡ್ತಾರೆ, ಮಗಳ ಮದುವೆ ಹೆಂಗೋ ಕಷ್ಟಪಟ್ಟು ಮಾಡಿರ್ತಾರೆ. ಇವರು ವೆರಿ ಕ್ಲಿಯರ್ ಆಗಿ ಮಿಡಲ್ ಮಿಡಲ್ ಕ್ಲಾಸ್ ಅಂತ ಕರಿತೀನಿ ಇವ್ರನ್ನ, ಆಯ್ತಾ? ಈ ತರ ಅಂಗಗಳಿದೆ. ಸೊ ನೆಕ್ಸ್ಟ್ ಕ್ಲಾಸ್ ನಮ್ಮ ಸೊಸೈಟಿಯಲ್ಲಿ ಅಪ್ಪರ್ ಮಿಡಲ್ ಕ್ಲಾಸ್. ಇವರು ಒಂಥರ ಮಜಾ. ಏನ್ ಅಪ್ಪರ್ ಮಿಡಲ್ ಕ್ಲಾಸ್ ಅಂದ್ರೆ ಇವರು ಮಿಡಲ್ ಕ್ಲಾಸೇನೆ ಆಕ್ಚುಲಿ, ಬಟ್ ಅವ್ರಿಗೆ ಭಾವನೆ ನಾನು ನಾನು ರಿಚ್ ಕ್ಲಾಸ್ ಅನ್ಕೊಂಡ್ಬಿಟ್ಟಿರ್ತಾರೆ. ಯಾಕೆ? ಇವ್ರಿಗೆ ಇವರು ಪಾರ್ಟಿ ಮಾಡಿರ್ತಾರೆ, ಇವರು ಟ್ರಾವೆಲ್ ಮಾಡ್ತಿರ್ತಾರೆ, ಚೆನ್ನಾಗಿ ಟೂರ್ ಹೊಡಿತಿರ್ತಾರೆ, ಲಕ್ಸುರಿ ಬಟ್ಟೆಗಳು ತೊಗೊಳಕ್ ಆಸೆ ಇರುತ್ತೆ, ಆಯ್ತಾ? ಮತ್ತೆ ಇದೆಲ್ಲ ತೊಗೊಳಕ್ ಆಸೆ ಇರುತ್ತೆ. ಮತ್ತೆ ನೀವು ನೋಡಿರ್ತಾರಲ್ಲ ಈ ಸಾಫ್ಟ್ವೇರ್ ಸೀನಿಯರ್, ದೊಡ್ಡ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ಗಳು ಅವರೆಲ್ಲ ನೀವು ಬೆಂಗಳೂರಲ್ಲಿ ನೋಡ್ತಾ ಇರ್ತಾರಲ್ಲ, ಅವರುಗಳು ಒಳ್ಳೆ ಒಂದು ಮಾಮೂಲಿ ಮಾರುತಿ ಏಟ್ ಹಂಡ್ರೆಡ್ ಕಾರಲ್ಲ, ಸ್ವಲ್ಪ ಒಂದು ನೆಕ್ಸ್ಟ್ ಲೆವೆಲ್ ಕಾರ್ಗಳು ತೊಗೊಳ್ತಾರೆ, ಎರ್ಟಿಗಾನೋ ಇನೋವಾನೋ ಈ ಥರ ಒಂದು ಲೆವೆಲ್ ಕಾರ್ಗಳು ತೊಗೊಂಡಿರ್ತಾರೆ, ಇನೋವಾ ಕಾರ್ ತೊಗೊಂಡಿರ್ತಾರೆ. ಆಮೇಲೆ ಇವರೆಲ್ಲ ಅಪ್ಪರ್ ಮಿಡಲ್ ಕ್ಲಾಸ್. ಇನ್ನು ಸ್ವಲ್ಪ ಈಗ ಸಣ್ಣ ಸಣ್ಣ ಬಿಸ್ನೆಸ್ ಮೆನ್ಗಳು ಇನೋವಾ ಕಾರ್ ತೊಗೊಳಕ್ಕೆ ತೊಂದರೆ ಇಲ್ಲ ಅವ್ರಿಗೆ, ಅಥವಾ ಒಂದು ದೊಡ್ಡ ಒಂದು ಫಾರ್ಚುನರ್ ಕಾರ್ ತೊಗೊಳಕ್ಕೂ ತೊಂದರೆ ಇಲ್ಲ ಅವ್ರಿಗೆ. ಮಿಡಲ್ ಮಿಡಲ್ ಕ್ಲಾಸಲ್ಲಿ ಈಗ ಎಲ್ಲ ಇನೋವಾ ತೊಗೊಳ್ತಿದ್ದಾರೆ, ಬೇರೆ ವಿಷಯ, ಆಮೇಲೆ ಬರ್ತೀನಿ ಅದಕ್ಕೆ. ಬಟ್ ಅಪ್ಪರ್ ಮಿಡಲ್ ಕ್ಲಾಸು ಒಂದು ಸ್ವಲ್ಪ ಕ್ಲಾಸ್ ಜೀವನ ಮಾಡ್ತಿರ್ತಾರೆ ಅಂತ ಇವರು ಅಪ್ಪರ್ ಮಿಡಲ್ ಕ್ಲಾಸ್. ನೆಕ್ಸ್ಟ್ ಇನ್ನೊಂದು ಫನ್ನಿ ಕ್ಲಾಸ್ ಅಂದ್ರೆ ರಿಚ್ ಕ್ಲಾಸ್. ಈ ರಿಚ್ ಕ್ಲಾಸ್ ಹೆಂಗೆ ಅಂದ್ರೆ ಇವರು ಇವರ ಒಂದು ಹೆಂಗೆ ಅಂದ್ರೆ ಇವರು ಯಾವುದಕ್ಕೂ ಯೋಚನೆ ಮಾಡಲ್ಲ. ಯಾವುದಕ್ಕೂ ಯೋಚನೆ ಮಾಡಲ್ಲ ಅಂದ್ರೆ ಈಗ ನಾನು ಫಾರ್ ಎಕ್ಸಾಂಪಲ್ ನಾನು ನಾನು ರಿಚ್ ಕ್ಲಾಸ್ ಹೇಳ್ತಾ ಇಲ್ಲ, ಯಾರೋ ಒಬ್ಬ ಮನುಷ್ಯ, ಆಯ್ತಾ? ಒಬ್ಬ ಮನುಷ್ಯ ಇಲ್ಲಿಂದ ಬೆಂಗಳೂರಿಂದ ಡೆಲ್ಲಿಗೆ ಹೋಗ್ಬೇಕು, ಡೆಲ್ಲಿಗೆ ಹೋಗ್ಬೇಕು, ಆಬ್ಜೆಕ್ಟಿವ್ ಅಷ್ಟೇ, ಆಬ್ಜೆಕ್ಟಿವ್ ಮೀಟ್ ಆಗ್ಬೇಕು. ಆಬ್ಜೆಕ್ಟಿವ್ ಅಂದ್ರೆ ನಾನು ಫ್ಲೈಟಿನ ಕಾಸ್ಟ್ ಎಷ್ಟು ನಾನು ನೋಡಲ್ಲ, ಫ್ಲೈಟ್ಗೆ ರೇಟ್ ಜಾಸ್ತಿ ನೋಡಲ್ಲ. ಈಗ ಏಯ್ ಬನ್ನಿ ಸ್ವಿಟ್ಜರ್ಲ್ಯಾಂಡ್ ಟ್ರಿಪ್ ಹೋಗೋಣ, ನಡೀರಿ ಸ್ವಿಟ್ಜರ್ಲ್ಯಾಂಡ್ ಟ್ರಿಪ್ ಹೋಗೋಣ, ಎಷ್ಟು ಬಜೆಟ್ ಏನು ನೋಡಲ್ಲ, ಸ್ವಿಟ್ಜರ್ಲ್ಯಾಂಡ್ ಟ್ರಿಪ್ ಹೋಗ್ಬೇಕು ಹೋಗ್ಬೇಕು, ಆಬ್ಜೆಕ್ಟಿವ್ ಮೀಟ್. ಯಾವುದೋ ಒಂದು ಫೈವ್ ಸ್ಟಾರ್ ಹೋಟೆಲ್ ಊಟ ಮಾಡಬೇಕು, ಅದ್ರಲ್ಲಿ ಎಷ್ಟು ಖರ್ಚಾಗುತ್ತೆ, ಅಲ್ಲಿ ಅಲ್ಲಿ ಬಿರಿಯಾನಿಗೆ ಎಷ್ಟು ದುಡ್ಡು, ಊಟಕ್ಕೆ ಎಷ್ಟು ದುಡ್ಡು, ಅವೆಲ್ಲ ಏನು ನೋಡಲ್ಲ. ರಿಚ್ ಕ್ಲಾಸ್ ಆಬ್ಜೆಕ್ಟಿವ್, ನನ್ನ ಆಬ್ಜೆಕ್ಟಿವ್ ಮೀಟ್ ಆಯ್ತಾ, ಅದಾಯ್ತು ಅಂತ. ಅವನಿಗೆ ಕಾರ್ ತಗೋಬೇಕಾ, ಯಾವ ಕಾರ್ ತಗೋಬೇಕು, ಬೆನ್ಸ್ ತಗೋಬೇಕಾ, ನಡಿ ಬೆನ್ಸ್ ತಗೊಳ್ಳೋಣ, ಸರಿ ಇದೊಂದು ಅಪ್ಗ್ರೇಡ್ ವರ್ಷನ್ ಇದೆ ಬೆನ್ಸ್ ಅಲ್ಲಿ, ಇದಕ್ಕೊಂದು ಇಪ್ಪತ್ತು ಲಕ್ಷ ಆಗುತ್ತೆ, ಓಕೆ ಡನ್ ಅಂತ ತಗೋತಾನೆ. ಸೊ ಆಬ್ಜೆಕ್ಟಿವ್ ಮೀಟ್ ಆಗ್ತಾ ಇರ್ತಾರೆ ರಿಚ್ ಕ್ಲಾಸ್ಗೆ, ಅದು ರಿಚ್ ಕ್ಲಾಸಿನ ಕೆಲಸ, ಆಯ್ತಾ? ಬಟ್ ಇದೆಲ್ಲದಕ್ಕೂ ಮೀರಿ ಇನ್ನೊಂದು ಕ್ಲಾಸ್ ಇದೆ, ಅದು ಇಲೀಟ್ ಕ್ಲಾಸ್ ಅಂತ ಹೇಳ್ತಾರೆ. ಈ ಇಲೀಟ್ ಕ್ಲಾಸ್ ಅಂದ್ರೆ ಏನು? ಇವರು ರಿಯಲ್ ರಿಚ್. ಇವ್ರೇನ್ ಮಾಡ್ತಾರೆ? ಜನರೇಷನಲ್ ವೆಲ್ತ್ ಕ್ರಿಯೇಟ್ ಮಾಡ್ತಾರೆ. ಜನರೇಷನಲ್ ವೆಲ್ತ್ ಏನು? ಏಳು ಏಳು ತಲೆಮಾರು ಕೂತ್ ತಿಂದ್ರು ಕರಗಲ್ಲ. ಈಗ ಅಂಬಾನಿ, ಅದಾನಿ ಇವರೆಲ್ಲವೇ, ಇಲಾನ್ ಮಸ್ಕ್ ಇವರೆಲ್ಲ ಇಲೀಟ್ ಕ್ಲಾಸ್. ಇವರು ಜನರೇಷನಲ್ ವೆಲ್ತ್ ಕ್ರಿಯೇಟ್ ಮಾಡ್ತಾರೆ. ಪೊಲಿಟಿಷಿಯನ್ಸ್ ಎಷ್ಟೊಂದು ಜನ ಇರ್ಬೋದು, ಇವರು ತಲೆಮಾರು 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 ಖರ್ಚು ಮಾಡಿದ್ರು ಅವ್ರ ಖರ್ಚಾಗಲ್ಲ. ಬಟ್ ರಿಚ್ ಕ್ಲಾಸ್ ಹಂಗಲ್ಲ. ರಿಚ್ ಕ್ಲಾಸ್ನ ಕಥೆ ಏನು? ಅಕಸ್ಮಾತ್ ಅವರ ಜನ್ಮದಲ್ಲೇ ಅವರಿಗೆ ಏಟು ಬಿದ್ದು ಇವ್ರು ವಾಪಸ್ lower middle class, poor class ಇದೆಲ್ಲ ಆಗ್ತಾ ಹೋಗ್ಬೋದು ಅವರು, ಆಯ್ತಾ? ಅಂದ್ರೆ ಇವ್ರಿಗೆ ಜನರೇಷನಲ್ ವೆಲ್ತ್ ಇಲ್ಲ. ಅವರ ಒಂದು ಜಾಯಮಾನ ಕಷ್ಟಪಟ್ಟು ಏನೋ ಮಾಡ್ಕೊಂಡು ಅವರು ರಿಚ್ ಕ್ಲಾಸ್ ಬಂದಿರ್ತಾರೆ. ನೆಕ್ಸ್ಟ್ ಜನರೇಷನ್ ರಿಚ್ ಕ್ಲಾಸ್ ಆಗಿರ್ತಾರೆ ಅಂತ ಗ್ಯಾರಂಟಿ ಇಲ್ಲ ಅವ್ರಿಗೆ. Next generation rich, next generation ಏನ್ ಬೇಕಾದ್ರೂ ಆಗ್ಬೋದು ಅವ್ರಿಗೆ. ಸೊ ಈ ರಿಚ್ ಕ್ಲಾಸ್ ಅವರ ಜೀವನ ಸೂಪರ್ ಡೂಪರ್ ಆಗಿರುತ್ತೆ, ಅವ್ರಿಗೆ ಏನ್ ಬೇಕೋ ಎಲ್ಲ ಹೊಂದ್ಕೊಳ್ಳೋಕೆ ಸಾಧ್ಯ ಇದೆ. ಆದ್ರೆ ಎಲೀಟ್ ಕ್ಲಾಸ್ ಜನರೇಷನ್ ಎಷ್ಟು ಜನ ಜಾಯಮಾನ ಕೂತ್ಕೊಂಡ್ರು ಖರ್ಚಾಗಲ್ಲ, ಅಷ್ಟು ದುಡ್ಡನ್ನ ಸಂಗ್ರಹಣೆ ಮಾಡಿರ್ತಾರೆ. ಇದು ಒಂದು ಗೊತ್ತಿರೋ ವಿಷಯ, ಇದೆಲ್ಲ ನಿಮ್ಗೆ ಗೊತ್ತಿರೋ ವಿಷಯ ಅಂತಾನೆ. ಬಟ್ ಹೆಂಗ್ ಜೀವನ ಮಾಡ್ತಾರೆ ಅಂತ ನಿಮ್ಗೊಂದು ತುಣುಕು ಕೊಟ್ಟೆ ಅಷ್ಟೇನೆ, ಆಯ್ತಾ? ಈಗ ತಮಾಷೆ ನೋಡಿ, ಇವರದು last five years last five years again ಹೇಳ್ತಾ ಇದೀನಿ, ಇದು ಬೇರೆ ಬೇರೆ ಕಾರಣಗಳಿಂದ ಫೈವ್ ಇಯರ್ಸ್ ಲಾಸ್ಟ್ ಏನಾಗಿದೆ ಅಂತ ನೋಡೋಣ. ಇವರ ರೆವೆನ್ಯೂ ಗ್ರೋತ್, ಇವರ ಇನ್ಕಮ್ ಅಂತ ನೋಡೋಣ, ರೆವೆನ್ಯೂ ಅನ್ನೋಕ್ಕಿಂತ ಇನ್ಕಮ್ ಗ್ರೋತ್ ಅನ್ಕೊಳ್ಳೋಣ. ಸೊ ಇವರ ಇನ್ಕಮ್ ಗ್ರೋತ್ ಹೆಂಗಿದೆ ಅಂದ್ರೆ ಸರಾಸರಿ ಅಪ್ರಾಕ್ಸಿಮೇಟ್ ಹೇಳ್ತಾ ಇದೀನಿ, ಪುವರ್ ಕ್ಲಾಸ್ ಅವ್ರದ್ದು ಇನ್ಕ್ರೀಸ್ ಆಗಿದೆ. ಯಾಕೆ ಪುವರ್ ಕ್ಲಾಸ್ ಇನ್ಕ್ರೀಸ್ ಆಗಿದೆ ಹೇಳ್ತಾ ಇದೀನಿ? ಪುವರ್ ಕ್ಲಾಸ್ ಅವ್ರಿಗೆ ಇವತ್ತಿನ ಮಟ್ಟಕ್ಕೆ ಮೂರೊತ್ತು ಊಟಕ್ಕೆ ಚಿಂತೆ ಇಲ್ಲ. ಅಂದ್ರೆ ಈಗ ನನ್ಗೆ ಗೊತ್ತಿರೋ ಎಷ್ಟೊಂದು ಜನ because of free ration ಕೊಡ್ತಿದ್ದಾರೆ, ಮತ್ತೆ ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡ್ತಿದ್ದಾರೆ, ಮತ್ತೆ ಮನೆ ಫ್ರೀ ಮನೆ ಕಟ್ಕೊಡ್ತಿದ್ದಾರೆ, ಮತ್ತೆ ಅವರು ಸ್ವಲ್ಪ ಜಾಬ್ ಆಪರ್ಚುನಿಟಿ ಕೂಲಿ ಗಿಲಿ ಮಾಡ್ಕೊಂಡು ಕಷ್ಟ ಪಡ್ಕೊಂಡು ಏನೋ ಮಾಡ್ಕೊಂಡು ಮೂರು ಊಟಕ್ಕೆ ತೊಂದರೆ ಇಲ್ಲ, ಮತ್ತೆ ಒಂದು ಸೂರಿಗೆ ತೊಂದರೆ ಇಲ್ಲ, ಬೇಸಿಕ್ ಬಟ್ಟೆಗೆ ತೊಂದರೆ ಇಲ್ಲ. ಇದೇ ಒಂದು twenty years fifteen years back poor class ನಮ್ಗೆ ಎದ್ದು ಕಾಣ್ತಾ ಇತ್ತು ನಮ್ಮ ಸೊಸೈಟಿಲಿ. ಇವತ್ತಿಗೆ ಪುವರ್ ಕ್ಲಾಸ್ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಮ್ಯಾಕ್ಸಿಮಮ್ ಜನ ಆ ಒಂದು ಬಡ ರೇಖೆ ಅಥವಾ ಏನಿದೆ ಅದನ್ನು ಸ್ವಲ್ಪ ಮೇಲೆ ಬಂದಿದ್ದಾರೆ. ಅಂದ್ರೆ ಊಟಕ್ಕೆ ತೊಂದರೆ ಇಲ್ಲ ಇಲ್ದಿರೋ ಒಂದು ಲೆವೆಲ್ ಬಂದಿದ್ದಾರೆ, ಸಣ್ಣ ಮನೆಗೆ ತೊಂದರೆ ಇದೆ. ಈಗ ಗೌರ್ಮೆಂಟ್ ಸ್ಕೀಮ್ಸ್ಗಳೇ ಆ ಥರ ಇದೆ ಅಲ್ವಾ, ಸೊ ಆ ಥರ ಒಂದು ಗಳಿದೆ. ಸೊ ಹಾಗೆ poor class have little bit improved. ಅವರ ಒಂದು ಇಂಪ್ರೂವ್ ಅನ್ನೋಕ್ಕೋಸ್ಕರನೇ ಅವರ ಮತ್ತೆ ಅವ್ರಿಗೆ ಒಂದು ಜಾಬ್ ಕೂಡ ಒಂದು ಸಿಗ್ತಾ ಇರೋದ್ರಿಂದ ಅವ್ರಿಗೊಂದು ಕೆಲಸ ಕೂಲಿ ಕೆಲಸಗಳು ಮೊದಲು ಫಿಫ್ಟೀನ್ ಟ್ವೆಂಟಿ ಇಯರ್ಸ್ ಬ್ಯಾಕು ಯಾರಿಗೂ ಜಾಬೇ ಸಿಗ್ತಿರಲಿಲ್ಲ, ಅವಾಗ ತುಂಬಾ ತುಂಬಾ ಕಷ್ಟ ಆಯ್ತು. ಇವಾಗ ಕೆಲಸಕ್ಕೆ ತೊಂದರೆ ಇಲ್ಲ, ಕೆಲಸ ಸಿಗುತ್ತೆ. ನಿಮ್ ಲೇಬರ್, ನಮ್ಮ ದೇಶದಲ್ಲಿ ಜನಸಂಖ್ಯೆ ಇದ್ರು ಲೇಬರ್ಗೆ ದೊಡ್ಡ ಪ್ರಾಬ್ಲಮ್, ಯಾಕಂದ್ರೆ ಕೆಲಸಕ್ಕೆ ಜನ ಬರ್ತಿಲ್ಲ, ಸೋಂಬೇರಿಗಳು ಅಂದ್ಬಿಟ್ಟು ಅಲ್ವಾ, ಸೋಂಬೇರಿತನದಿಂದ ಬರ್ತಾ ಇಲ್ಲ. ಸೊ ಹಾಗೆ ಅವರ ಒಂದು ಕ್ವಾಲಿಟಿ ಆಫ್ ಲಿವಿಂಗ್ ಅಥವಾ ಒಂದು ಈ revenue has increased. Okay, next ನೋಡೋಣ. Lower middle class last five years ಅಲ್ಲಿ ಸ್ಟಾಗ್ನೆಂಟ್. ಸ್ಟಾಗ್ನೆಂಟ್ ಅಂದ್ರೆ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದೆ, ಅಕ್ಕಪಕ್ಕ ಅಲ್ಲಲ್ಲೇ ಹೋಗ್ತಾ ಇದೆ, ಅಲ್ಲೇ ಹೋಗ್ತಾ ಇದೆ. ಇವರ ಒಂದು ಲೋವರ್ ಮಿಡಲ್ ಕ್ಲಾಸ್ ನ ಒಂದು ಇನ್ಕಮ್ ಸ್ಟಾಗ್ನೆಂಟ್ ಆಗಿದೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ. Next middle class, middle middle class ಅವ್ರದ್ದು ಸ್ಟಾಗ್ನೆಂಟ್, ಜಾಸ್ತಿ ಮೇಲೆ ಹೋಗ್ತಿಲ್ಲ, ಎಲ್ಲಕ್ಕೂ ಮೂರು ಕೇಳ್ತಾರ ಯಾರಕ್ಕೂ ಬೀಳ್ತಾರ ಅಂತ ಹೇಳ್ತಾರೆ, ಅದೇನೋ ಆ ತರ ಒಂದು ಸ್ಟಾಗ್ನೆಂಟ್ ಆಗಿದೆ. ಅಪ್ಪರ್ ಮಿಡಲ್ ಕ್ಲಾಸ್ ಅವ್ರದ್ದು ಸ್ಟಾಗ್ನೆಂಟ್ ಆಗಿದೆ. ಇವ್ರು ಮೂರೂ ಕ್ಲಾಸ್ಗಳದು ರೆವೆನ್ಯೂ ಅಥವಾ ಇನ್ಕಮ್ ಆಲ್ಮೋಸ್ಟ್ ಸ್ಟಾಗ್ನೆಂಟ್ ಆಗಿದೆ. Very very few middle class ಇಂದ ಸ್ವಲ್ಪ ಅಪ್ಪರ್ ಮಿಡಲ್ ಕ್ಲಾಸ್ ಬಂದಿರ್ಬೋದು, ಇಲ್ಲಿಂದ ಇಲ್ಲಿ ಬಂದಿರ್ಬೋದು, ಬಟ್ ಮೋಸ್ಟ್ ಕೇಸಲ್ಲಿ ಆವರೇಜ್ ಅಲ್ಲಿ ಅವರ ರೆವೆನ್ಯೂ ಅಥವಾ ಇನ್ಕಮ್ ಈಗ ಸ್ಟಾಗ್ನೆಂಟ್ ಆಗಿದೆ.
ಮಜಾ ನೋಡಿ, rich class increase ten x last five years ಅಲ್ಲಿ ಅವರ ವರಮಾನ has increase ten x in most cases, ಆಯ್ತಾ? Elite class actually five x ಅಂತಿದೆ, ಇನ್ ರಿಯಾಲಿಟಿ ಜಾಸ್ತಿ ಎಕ್ಸ್ ಇದೆ, ಅಪ್ರಾಕ್ಸಿಮೇಟ್ಲಿ ಹೇಳ್ತಾ ಇದ್ದೀನಿ ನಾನು, ನಿಮ್ಗೊಂದು ಇದು ಗೊತ್ತಾಗ್ಲಿ ಏನಾಗ್ತಿದೆ ಅಂತ ಹೇಳೋಕೋತ. ಎಲಿಟ್ ಕ್ಲಾಸ್ ಅವರು ಅವರು ಇದು ತುಪ್ಪ ತುಪ್ಪ ಡಬಲ್ ಆಗ್ತದೆ. ಪುವರ್ ಕ್ಲಾಸ್ ಪುವರ್ ಕ್ಲಾಸ್ ಏನಾಗಿದೆ? ಪುವರ್ ಕ್ಲಾಸ್ ಏನಾಗಿದೆ? ಪುವರ್ ಕ್ಲಾಸ್ ಬೇಸಿಕಲಿ ಅವರ ರೆವೆನ್ಯೂ ಯಾಕೆ ಇನ್ಕ್ರೀಸ್ ಆಗಿದೆ? Because of schemes, because of government scheme, because of that ಅವರ ಒಂದು ಇನ್ಕಮ್ ಇನ್ಕ್ರೀಸ್ ಆಗಿರಬಹುದು. ಆದರೆ ಇನ್ ರಿಯಾಲಿಟಿ ಅವರ ಒಂದು ಇನ್ಕಮ್ ಸ್ಟಾಗ್ನೆಂಟ್, ಬಟ್ ಅದರ್ವೈಸ್ ಅವರ ತುಂಬಾ ವರ್ಷದಿಂದ ಸ್ವಲ್ಪ ಮೇಲ್ ಬಂದಿದೆ ಅಂತ ಅನ್ಕೋಬಹುದು. But lower middle class, middle class, upper middle class ಅವರ ಸಂಪಾದನೆ ಸ್ಟಾಗ್ನೆಂಟ್ ಆಗಿದೆ. ಆದರೆ ಈ ರಿಚ್ ಕ್ಲಾಸ್ ಮತ್ತೆ ಈ ಎಲಿಟ್ ಕ್ಲಾಸ್ ಅವರ ಒಂದು ರೆವೆನ್ಯೂ ಅಥವಾ ಇನ್ಕಮ್ ಇದೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಎಲ್ಲ rich rich people revenue five years back ಎಷ್ಟಿದೆ ಇವತ್ತಿಷ್ಟು ನೋಡ್ಕೊಂಡ್ ಬನ್ನಿ, ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಎಲ್ಲಾರ್ದು, ಆಯ್ತಾ? ಬೇರೆ ಬೇರೆ ಕಾರಣಗಳು ಅದೆಲ್ಲ ಆಮೇಲೆ ಇನ್ನೊಂದು ಹೇಳ್ತೀನಿ, ಇನ್ನೊಂದು ಕಾರಣಗಳು ಯಾಕೆ ಅಂತ. ಈಗ ತಮಾಷಿ ತಮಾಷಿ ಈ ವಿಡಿಯೋ ಮಾಡುವ ಮೇನ್ ಕಾರಣನೇ ಇದು, ಆಯ್ತಾ? ಏನ್ ತಮಾಷಿ? ನಮ್ಮ ದೇಶದ ಇವರುಗಳು ಮಿಡಲ್ ಕ್ಲಾಸ್ ಇವರ consumption has shot up. Consumption ಅಂದ್ರೇನು? ಅವರು ಬಳಕೆ ಮಾಡ್ತಿರುವ ಒಂದು ಜೀವನ ಮಾಡ್ತಿರುವ ಶೈಲಿ ಅದು ಏನಾಗಿದೆ? ಶಾರ್ಟ್ ಅಪ್. ಅದು ಏನಕ್ಕೆ ತೋರಿಸ್ತೀನಿ ಎರಡೇ ನಿಮಿಷ ಸೆಕೆಂಡಲ್ಲಿ, ಇದನ್ನ ಒಂದು ವಿಪರ್ಯಾಸ ಕೂಡ ಹೇಳ್ತೀನಿ. ನಾವು ಹೇಗೆ ಜೀವಿಸುತ್ತೇವೆ, ನಾವು ಹೇಗೆ ಜೀವನ ಮಾಡ್ತಿದೀವಿ ಇವತ್ತು ಅನ್ನೋದು ತಮಾಷೆಯ ವಿಷಯ. Poor class is living like lower middle class. ಇವತ್ತಿನ ಪುವರ್ ಕ್ಲಾಸ್ ಯಾರಿದ್ದಾರೆ ಅವರು ಲೋವರ್ ಮಿಡಲ್ ಕ್ಲಾಸ್ ಮಾಡಿದ್ದಾರೆ. ಏನಂಗಂತ ಅರ್ಥ? ಆ ಪುವರ್ ಕ್ಲಾಸ್ ಅವರು ಅಥವಾ ಪುವರ್ ಬಡವರು ಲೋವರ್ ಮಿಡಲ್ ಕ್ಲಾಸ್ ಅಂದ್ರೆ ಅವರುಗಳು ಕೂಡ ಅವರು ಒಳ್ಳೆ ಬಟ್ಟೆ ಹಾಕೊಳ್ಳಿ ತಪ್ಪಲ್ಲ, ಇದು ಆಸೆ ಪಡೋ ತಪ್ಪಲ್ಲ, ಅವ್ರು ಹಾಕೊಳ್ಳೋದು ಹಾಕೊಳ್ಳೇಬೇಕು. ಅವ್ರು ಇನ್ನೂ ಈ ಪುವರ್ ಕ್ಲಾಸ್ ಎಲಿಟ್ ಕ್ಲಾಸ್ ಹಾಕೋದು ತೊಂದರೆ ಇಲ್ಲ, ನಂಗೇನು ಖುಷಿ ನಂಗೆ ಅದೆಲ್ಲ ಹೇಳ್ತಿಲ್ಲ ನಾನು, ಅದನ್ನ ಹೇಳ್ತಿಲ್ಲ, ಬಟ್ ರಿಯಾಲಿಟಿ ಹೇಳ್ತಾ ಇದೀನಿ. ರಿಯಾಲಿಟಿ ಏನು? ಪುವರ್ ಕ್ಲಾಸು ಸ್ವಲ್ಪ ಈ ತರ ಒಂದು ಜೀವನ ಮಾಡಕ್ ಪ್ರಯತ್ನ ಪಡ್ತಿದ್ದಾರೆ, ಪ್ರಯತ್ನ ಬರ್ತಿದಾರಲ್ಲ, ಪ್ರಯತ್ನ ಜೀವನ ಆ ತರ ನಡೆಸ್ತಾ ಇದ್ದಾರೆ. ಲೋವರ್ ಮಿಡಲ್ ಕ್ಲಾಸ್ ಏನ್ ಮಾಡ್ತಿದ್ದಾರೆ? ಮಿಡಲ್ ಕ್ಲಾಸ್ ತರ ಕೆಲಸ ಮಾಡ್ತಿದ್ದಾರೆ. ಯಾಕೆ ಮಿಡಲ್ ಕ್ಲಾಸ್ ಅಂತ ಅರ್ಥ? ಅವನು ಲೋನ್ ತಗೋತಾ ಇದ್ದಾನೆ, ಅವನು ಇದು ಮಾಡ್ತಾ ಇದ್ದಾನೆ, ಅವನು ಇದು ಮಾಡ್ತಾ ಏನೋ ಬೈಕ್ ತಗೋ ಟ್ರೈ ಮಾಡ್ತಾನೆ. ಲೋವರ್ ಮಿಡಲ್ ಕ್ಲಾಸ್ ಆಕ್ಚುಲಿ ಬಂದು ಅವರ ಜೀವನ ಹೆಂಗಿರ್ಬೇಕು? ಲೋವರ್ ಮಿಡಲ್ ಕ್ಲಾಸ್ದು ಒಂದು ಮನೆ ಇರಬೇಕು, ಒಂದು ಊಟಕ್ಕೆ ಆಗ್ಬೇಕು, ಅದಾಗಬೇಕು. ಬಟ್ ಅವರ ರೆವೆನ್ಯೂ, ಅವರ ಇನ್ಕಮ್ ಕರೆಕ್ಟ್ ಆಗಿ ನೋಡ್ಕೊಂಡ್ರೆ ಅವ್ರ ಅಷ್ಟು ಮಾತ್ರ ಮಾಡ್ಬೇಕು. ಬಟ್ ಅವನು ಇವತ್ತು ಲೋನ್ ತಗೊಂಡು ಬೈಕ್ ತಗೋತಾನೆ, ಲೋನ್ ತಗೊಂಡು ಟಿವಿ ತಗೋತಾನೆ, ಲೋನ್ ತಗೊಂಡು ಫ್ಯಾನ್ ತಗೋತಾನೆ, ಲೋನ್ ತಗೊಂಡು ಫಿಲಮ್ ಹೋಗ್ತಾನೆ, ಲೋನ್ ತಗೊಂಡು ಹೋಟ್ಲ್ ಹೋಗ್ತಾನೆ. ಲೋನ್ ಯಾವ್ದು? ಕ್ರೆಡಿಟ್ ಕಾರ್ಡ್, ಆಯ್ತಾ? ಮಿಡಲ್ ಕ್ಲಾಸ್ ಅವ್ರು ಏನ್ ಮಾಡ್ತಿದ್ದಾರೆ? They are living like upper middle class. Middle class ಅವನೀಗ ಅವನ ಒಂದು ಸಂಪಾದನೆ ಕರೆಕ್ಟಾಗಿ ಅವನೊಂದು ಮಾರುತಿ ಏಟ್ ಹಂಡ್ರೆಡ್ ಅಥವಾ ಒಂದು ಎರ್ಟಿಗಾನೋ ಅಥವಾ ಸಾರಿ ಒಂದು ವೇಗನಾರೋ ಅಥವಾ ಒಂದು ಸ್ವಿಫ್ಟೋ ಇದು ತಗೋಬೇಕು. ಬಟ್ ಅವನು ಈಗ ಇನೋವಾ ತೊಗೊಳಕ್ ಪ್ರಯತ್ನ ಪಡ್ತಾನೆ, ತಗೊಂಡ್ಬಿಡ್ತಾನೆ ಈಗ ಪ್ರಯತ್ನ. ಯಾಕೆ? ತೋರ್ಸ್ಕೋಬೇಕಲ್ಲ ಎಲ್ಲರಿಗೂ, ನಾನು ನಾನು ಸ್ವಲ್ಪ ಗ್ರೇಟ್ ಅಂತ. ಸೊ ಮಿಡಲ್ ಕ್ಲಾಸ್ ಕೂಡ ಅಪ್ಪರ್ ಮಿಡಲ್ ಕ್ಲಾಸ್ ಅಲ್ಲಿ ಜೀವನ ಮಾಡ್ತಾನೆ. Upper middle class is living like rich class. Upper middle class actually ನೋಡ್ಬೇಕು, ಇವನ ಹೋಗ್ಲಾ ಬೇಡವಾ, ನಾ ಮಾಡ್ಲಾ ಬೇಡವಾ, ತಗೊಳ್ಳಾ ಬೇಡವಾ ಅಂತ ಯೋಚನೆ ಮಾಡ್ಬೇಕು. ಅವನು ಯೋಚನೆ ಮಾಡೋದ ಈಗ ಮೆನು ಹೋಗ್ತಾನೆ, ಓ ಮೆನು ಮೆನು ನಂಗೆ ಆಬ್ಜೆಕ್ಟಿವ್ ಏನು, ಇವತ್ತು ಇದಕ್ಕೆ ಹೋಗ್ಬೇಕಾ, ಕುಂಭಮೇಳ ಹೋಗ್ಬೇಕಾ, ಕುಂಭಮೇಳ ಹೋಗಿ ತಪ್ಪಲ್ಲ, ಐವತ್ತೈದು ಸಾವಿರ ಅರವತ್ತು ಸಾವಿರ ಓಕೆ ನಡಿ ಹೋಗೋಣ, ಆಯ್ತಾ? ನಾ ಹೋಗ್ಲಿಲ್ಲ ಕುಂಭಮೇಳ, ಆಧಾರ ನಾನು ಸ್ವಲ್ಪ ಇದೆಲ್ಲ ನೋಡ್ತೀನಿ ಇದೆಲ್ಲ ಅಂತ, ಬಟ್ ಹೋಗ್ಬೇಕಿತ್ತು ಆಸೆ ಇತ್ತು, ಹೋಗ್ಲಿಲ್ಲ. ಆದ್ರೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. Upper middle class was living like living like rich class. ಎಲ್ಲರೂ ಹೋಗ್ಬೇಕು, ತಗೋಬೇಕಾ, ಎಷ್ಟು ಟಿ ಶರ್ಟ್ ತಗೋಬೇಕಾ, ತಗೋ ಟಿ ಶರ್ಟ್, ಇದ್ ಬೇಕಾ ತಗೋ, ಇದು ಅದ್ ಬೇಕಾ, ನಡೀತಾ ಮಾಡೋಣ. ಆ ಲೆವೆಲ್ಗೆ ರಿಚ್ ಕ್ಲಾಸ್ ಹೆಂಗೆ ಯೋಚನೆ ಮಾಡ್ತಾನೆ, ಆಬ್ಜೆಕ್ಟಿವ್ ಹೆಂಗಿದೆ ಓರಿಯೆಂಟೆಡ್ ಹೆಂಗ್ ರಿಚ್ ಕ್ಲಾಸ್ ಇರ್ತಾನೆ, ಆ ಥರ ಮಿಡಲ್ ಕ್ಲಾಸ್ಗಳು ಜೀವನ ಮಾಡ್ತಾನೆ. And rich class is living like elite class. ಅಂದ್ರೆ ನಾಳೆ ನಂಗೆ ಗೊತ್ತು, ನಾಳೆ ಏ ನನ್ನ ಜನ್ಮ ಜನ್ಮ ಜಾಯಮಾನ ಜಾಯಮಾನ ಹೋದ್ರು ನಂಗೆ ದುಡ್ಡಿರುತ್ತೆ ಅನ್ನೋ ಥರ ಜೀವನ ಮಾಡ್ತಾನೆ. ಅವನು ಬಿ ಎಂ ಡಬ್ಲ್ಯೂ ತಗೋತಾನೆ, ಅವನು ಎಲ್ಲ ಮಾಡ್ತಾನೆ, ಅವನು ಎಲ್ಲ ಮಾಡ್ತಾನೆ. He is not thinking about future. ಅವನಿಗೆ ಗೊತ್ತಿಲ್ಲ ರಿಚ್ ಕ್ಲಾಸ್ ಅವನಿಗೂ ಈ ಈ ಜನ್ಮಕ್ಕೆ ಮಾತ್ರ ಅವನ ಒಂದು ಜೀವನ ಜಾಯಮಾನಕ್ಕೆ ಮಾತ್ರ ದುಡ್ಡಿರೋದು, ಮುಂದಿನ ಜಾಯಮಾನಕ್ಕೆ ದುಡ್ಡಿಲ್ಲ ಅಂತ ಗೊತ್ತೇ ಇಲ್ಲ ಅವನಿಗೆ. ಅವನು ಆ ಥರ ಜೀವನ ಮಾಡ್ತಿದ್ದಾನೆ, ಆಯ್ತಾ? ಇದರಿಂದ ಏನಾಗ್ತಿದೆ ನೀವು ಕೇಳ್ಬೋದು, ಸರ್ ಇಷ್ಟೂ ಜನಕ್ಕೆ ಇವ್ರು ಮಾಡಿದ್ರೆ ಓಕೆ, ರಿಚ್ ಕ್ಲಾಸ್ ಮಾಡಿದ್ರೆ ಹತ್ರ ಓಕೆ, ಯಾಕೆ ಅವರ ಅವರ ಒಂದು ಇನ್ಕಮ್ ಇನ್ಕಮ್ ಟೆನ್ ಎಕ್ಸ್ ಆಗಿದೆ, ಆಯ್ತಾ? ಬಟ್ ಆದರೆ ಈ upper middle class middle class ಇವ್ರದೆಲ್ಲ stagnant ಆಗಿದೆ, ಅಲ್ಲಿಗೆ ನಿಂತ್ಕೊಂಡ್ಬಿಟ್ಟಿದೆಯಲ್ಲ. ಇವರೆಲ್ಲ ಯಾವ ರೀತಿ ಮಾಡ್ತಿದ್ದಾರೆ? ಇವ್ನು ಹೆಂಗ್ ಇನೋವಾ ತಗೋತಿದ್ದಾನೆ, ಇವ್ನು ಹೆಂಗ್ ಮನೆ ಕಟ್ತಿದ್ದಾನೆ, ಇವ್ನು ಹೆಂಗೆ ಯೋಚನೆ ಮಾಡದೆ ಟ್ರಾವೆಲ್ ಮಾಡ್ತಿದ್ದಾನೆ, ಇವ್ನು ಹೆಂಗ್ ಯೋಚನೆ ಮಾಡದೆ ಬಟ್ಟೆ ತಗೋತಾನೆ, ಹೆಂಗ್ ಪಾರ್ಟಿ ಮಾಡ್ತಾನೆ ಇವ್ನು ಯೋಚನೆ ಮಾಡದೆ ಅಂತ ಹೇಳಿದರೆ, ಮೇನ್ಲಿ ಅವರೆಲ್ಲ ಮಾಡುತ್ತಿರುವುದು ಲೋನ್ ತಗೊಂಡು ಎಲ್ಲರೂ. ಆಕ್ಚುಲಿ ಡೇಟಾ ಏನ್ ಹೇಳುತ್ತಂದ್ರೆ, ಇವರ ಇನ್ಕಮ್ ಸ್ಟಾಗ್ನೆಂಟ್ ಆದ್ರೆ, ಇವರ ರೆವೆನ್ಯೂ ಎಲ್ಲ ಸ್ಟಾಗ್ನೆಂಟ್ ಆದ್ರೆ, ಇವರುಗಳ ಲೋನ್ ಕನ್ಸಂಪ್ಷನ್ ತುಂಬಾ ತುಂಬಾ ಜಾಸ್ತಿ ಆಗಿದೆ. ಇವರ ಇನ್ಕಮ್ ಕಮ್ಮಿ ಆಗಿದೆ ಅಂದ್ರೆ ಸ್ಟಾಗ್ನೆಂಟ್ ಅಲ್ಲಲ್ಲೇ ನಿಂತ್ಕೊಂಡಿದೆ, but loan taking has increased. Loan ಜಾಸ್ತಿ ತಗೊಳಕ್ ಶುರು ಮಾಡ್ಬಿಟ್ಟಿದ್ದಾರೆ ಇವರುಗಳೆಲ್ಲ. ಯಾಕೆ ಲೋನ್ ತಗೋತಿದ್ದಾರೆ? ಯಾಕೆ ಲೋನ್ ತಗೋತಿದ್ದಾರೆ ಅಂದ್ರೆ, ಇವರು ಇವ್ರ ತರ ಜೀವನ ಮಾಡಕ್ ಆಸೆ, ಇವರು ಇವ್ರ ತರ ಜೀವನ ಮಾಡಕ್ ಆಸೆ, ಇವರು ಇವ್ರ ತರ ಜೀವನ ಮಾಡಕ್ ಆಸೆ, ಇವ್ರಿಗೆ ಇವ್ರ ತರ ಜೀವನ ಮಾಡಕ್ ಆಸೆ. ಆ ಆಸೆಯಿಂದ ನಮ್ಮ ಲೆವೆಲ್ ನ ಬಿಟ್ಟು ನೆಕ್ಸ್ಟ್ ಲೆವೆಲ್ ತರ ಜೀವನ ಮಾಡಕ್ ಶುರು ಮಾಡ್ತೀವಿ. ಆ ಜೀವನ ನಡ್ಸಕ್ಕೆ ನನಗೆ ಲೋನ್ ಬೇಕು, ಯಾಕಂದ್ರೆ ನನ್ನ ಇನ್ಕಮ್ ಇಲ್ಲಲ್ಲ, ಸ್ಟಾಗ್ನೆಂಟ್ ಆಗಿದೆ ಇನ್ಕಮ್, ಇನ್ಫ್ಲೇಷನ್, ಹಣದುಬ್ಬರ ಬೇರೆ ಜಾಸ್ತಿ ಆಗ್ತದೆ. ನಂಗೆ ಒಂದ್ ಲಕ್ಷ ಸಂಬಳ ಸಂಪಾದನೆ ಮಾಡ್ತಿದ್ರೆ ಮತ್ತೆ ಒಂದ್ ಲಕ್ಷ ಸಂಪಾದನೆ ಮಾಡ್ತಿದ್ರೆ, ಅದ್ರ ಮುಂದಿನ ವರ್ಷ ಒಂದ್ ಲಕ್ಷ ಬರ್ತಿದ್ರೆ ಅದ ಅರ್ಥ ಏನದು? ನಾನು ಅಲ್ಲೇ ಇದ್ದೀನಿ ಅಂತಾನ? ಇಲ್ಲ, ಆಕ್ಚುಲಿ ನಮ್ಮ ಒಂದು ಇನ್ಕಮ್ ಕಮ್ಮಿ ಆಗ್ತದೆ ಹಣದುಬ್ಬರದಿಂದ. ಇಷ್ಟೆಲ್ಲ ಆದ್ರೂ ನಾನು ಹೆಂಗೆ ನನ್ನ ಒಂದು ಖರ್ಚನ್ನು ಜಾಸ್ತಿ ಮಾಡ್ಕೋತಾ ಇದ್ದೀನಿ? Only because loan, credit card ಉಜ್ಜು, ಅದನ್ನು ಉಜ್ಜು, ಲೋನ್ ತಗೋ, ಪರ್ಸನಲ್ ಲೋನ್ ತಗೋ, ಕಾರ್ ತಗೋ, ಕಾರ್ ಲೋನ್ ತಗೋ, ಪ್ರತಿಯೊಂದು ತಗೊಂಡು ಇವರು ಇವತ್ತಿಗೆ ನೆಕ್ಸ್ಟ್ ಲೆವೆಲ್ ತರ ಜೀವನ ಮಾಡ್ತಿದ್ದಾರೆ. ಮೇನ್ಲಿ ತೋರ್ಸ್ಕೊಳ್ಳೋಕೆ ಅಷ್ಟೇ, ಶೋ ಆಫ್ ಅಷ್ಟೇನಿಲ್ಲ, ನಾನು ಹಿಂಗಿದ್ದೀನಿ ತೋರ್ಸ್ಕೊಳ್ಳೋಕೋಸ್ಕರ ಆ ಥರ ಜೀವನ ಮಾಡ್ತಿದ್ದಾರೆ. ತಪ್ಪು ಸರಿ ಅದನ್ನ ನಿಮಗೆ ಬಿಟ್ಟಿರೋದು, ಆದ್ರೆ ಈ ತರ ಆಗ್ತಾ ಇದೆ. ಇದರಲ್ಲಿ ಮೇಜರ್ ಪ್ರಾಬ್ಲಮ್ ಏನು ಅಂತ ಹೇಳ್ತೀನಿ, ಆಯ್ತಾ? ನಾವು ಇದೆಲ್ಲ ಕ್ಲಾಸ್ ಆಫ್ ಸೊಸೈಟಿ ಹೇಳಿದ್ರಿ, ನಾವು ಯಾವ ರೀತಿ ಬದುಕಬೇಕು, ನಾವು ಯಾವ ತರ ಜೀವಿಸ್ಬೇಕು ಅಂತ ನನ್ನ ಪ್ರಕಾರ, ಆಯ್ತಾ? ನೀವು ನಿಮ್ಮ ಪ್ರಕಾರ ನೀವು ಯಾರು ಮಾಡ್ಕೊಳ್ಳಿ, ನನ್ನ ಪ್ರಕಾರ ಯಾವ ತರ ಜೀವಿಸ್ಬೇಕು ಅಂದ್ರೆ, ನಾವು ನಮ್ಮ ಒಂದು ಏನು ಒಂದು ಅರ್ನಿಂಗ್ ಇದೆ ಅದಕ್ಕೆ ಒಂದ್ ಲೆವೆಲ್ ಜೀವನ ಕಮ್ಮಿ ಮಾಡಬೇಕು. ನಾನು ಲೋವರ್ ಮಿಡಲ್ ಕ್ಲಾಸ್ ಇದ್ರೆ let us live like poor class, ಆಯ್ತಾ? ನಾನು middle class let us live like lower middle class, ನಾನು upper middle class let us live like middle class. ಯಾಕಾಗಲ್ಲ, ಆಯ್ತಾ? ನಾನು ಯಾಕೆ ನಾನು upper middle class rich class ತರ ಜೀವನ ಮಾಡಬೇಕು, upper middle class middle class ತರ ಜೀವನ ಮಾಡೋಣ, middle class lower middle class ತರ ಜೀವನ ಮಾಡೋಣ, ಯಾಕಾಗಲ್ಲ? ಯಾಕೆ ಮಾಡಬೇಕು ಅಂತ ಹೇಳ್ತೀನಿ ನೆಕ್ಸ್ಟ್ ಪಾಯಿಂಟ್, ಆಯ್ತಾ? Rich class upper middle class ತರ ಮಾಡ್ಕೊಳ್ಳೋಣ, ಆದರೆ elite class does not matter boss. ಅವ್ನಿಗೆ ಏನಾದ್ರೂ ಪರವಾಗಿಲ್ಲ, ಅವ್ನಿಗೆ ಜನ ಜನ್ಮ ಜನ್ಮಕ್ಕೆ ಜಾಯಮಾನ ಜಾಯಮಾನಕ್ಕೂ ದುಡ್ಡಿರೋ ಅಷ್ಟು ದುಡ್ಡಿದೆ ಅವ್ರ ಹತ್ರ, ಸೊ ಅವ್ರಿಗೆ ಡಸಂಟ್ ಮ್ಯಾಟರ್, ಅವ್ರು ಹೆಂಗಾದ್ರು ಜೀವನ ಮಾಡ್ಕೊಳ್ಳಿ. ಆದರೆ ಪ್ರಾಬ್ಲಮ್ ಇರೋದು ಎಲ್ಲಿ ಅಂತ ಹೇಳ್ತೀನಿ, ಯಾಕೆ ಇವೆಲ್ಲ ಹೇಳ್ತಾನೆ ಅಂತ ಹೇಳ್ತಾನೆ, ಇದು ಮೇನ್ ಇಂಪಾರ್ಟೆಂಟ್ ಇದಾನೆ. ನಮ್ಮ ಎ ಐ ಅಡ್ವಾನ್ಸ್ಮೆಂಟ್ ಯಾವ ರೀತಿ ಆಗ್ತಾ ಇದೆ ಅಂದ್ರೆ, ಮೇಜರ್ ಟೆಕ್ ಜಾಬ್ಸ್ಗಳು, ಆಯ್ತಾ, ಮೇಜರ್ ಕ್ರಿಯೇಟಿವಿಟಿ ಜಾಬ್ಸ್ಗಳು ಕ್ರಿಯೇಟಿವಿಟಿ ಜಾಬ್ಸ್ಗಳು ಮೇಜರ್ ಮತ್ತೆ ಇನೋವೇಷನ್ ಜಾಬ್ಗಳು, ಇನ್ವೆನ್ಷನ್ ಜಾಬ್ಗಳು, ಯಾರ್ಯಾರು ವೈಟ್ ಕಾಲರ್ ಅಥವಾ ಬ್ಲೂ ಕಾಲರ್ ಜಾಬ್ಸ್ ಅಂತ ಹೇಳ್ತಾರಲ್ಲ, ಏನಂತಂದ್ರೆ ಒಂದು ತಲೆ ಉಪಯೋಗಿಸುವಂತ ಕೆಲಸಗಳೇನಿದೆ ಆ ಕೆಲಸಗಳೆಲ್ಲಾನು ಹೊಟ್ಟೋಗುತ್ತೆ because of A I. Maximum ಕೆಲಸ ಹೊಟ್ಟೋಗುತ್ತೆ, ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್. ಈಗ ಆಲ್ರೆಡಿ ನಾನು ಟೆಕ್ನಾಲಜಿ ಫುಲ್ ಸಿಕ್ಕಾಪಟ್ಟೆ ನಾನು ಫಾಲೋ ಮಾಡ್ತಾ ಇದ್ದೀನಿ. ಯಾವ ಥರ ಎ ಐ ಆಲ್ರೆಡಿ ಇದೆ ಅಂದ್ರೆ ಎ I agentic A ಅಂತ ಹೇಳ್ತಾರೆ. ಈ ಏಜೆಂಟಿಕ್ ಎ ಬಗ್ಗೆ ಯಾರಾದ್ರೂ ಗೂಗಲ್ ಮಾಡಿ ಅಥವಾ ಯಾರಾದ್ರೂ ಸಿಕ್ಕಿಲ್ಲ ಅಂದ್ರೆ ನಾನೇ ಎಕ್ಸ್ಪ್ಲೈನ್ ಮಾಡ್ತೀನಿ ಒಂದಿನ ಕೇಳಿ ನನ್ನ. ಏಜೆಂಟಿಕ್ ಎ I ಏನಂದ್ರೆ ಯಾವ ಲೆವೆಲ್ಗೆ ಏಜೆಂಟಿಕ್ ಎ ಅಂದ್ರೆ ಪ್ರತಿ ಒಂದು ಜಾಬ್ನು ಬೇಕಾದ್ರೆ ರಿಪ್ಲೇಸ್ ಮಾಡ್ಬೋದು. ಆ ಥರ ಟೆಕ್ನಾಲಜಿಗಳು ಆಲ್ರೆಡಿ ಬಂದ್ಬಿಟ್ಟಿದೆ. ಇನ್ನು ಮುಂದೆ ತುಂಬಾ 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 ಅಡ್ವಾನ್ಸ್ ಆಗ್ತದೆ ಎ I ಅಲ್ಲಿ, ಕ್ವಾಂಟಮ್ ಕಂಪ್ಯೂಟಿಂಗ್ ಎಲ್ಲ ಬಂದು ಸಿಕ್ಕಾಪಟ್ಟೆ ಇಂಪ್ರೂವ್ ಆಗ್ತದೆ. ಸೊ ಟುಡೇ ಆರ್ ಟುಮಾರೋ, ಇವತ್ತು ಅಥವಾ ನಾಳೆ, ನಾಳೆ ಎರಡು ವರ್ಷ ಮೂರು ವರ್ಷ ಯಾವ್ದ್ರಲ್ಲೂ ಈ ಒಂದು ಏನ್ ಬ್ಯಾಂಡ್ ಇದೆ, ಇಲ್ಲಿ ದೊಡ್ಡ ಒಂದು ಬ್ಯಾಂಡ್ ಇದೆಯಲ್ಲ ಇಲ್ಲಿ, ಸ್ವಲ್ಪ ಮಟ್ಟಕ್ಕೆ ಇವರು ಕೂಡ ಅಥವಾ ಸ್ವಲ್ಪ ಮಟ್ಟಕ್ಕೆ ಇವರು ಕೂಡ, ಬಟ್ ಇವರು ಮೇಜರ್ ಆಗಿ ಇವರುಗಳಿಗೆ ದೊಡ್ಡ ಹೊಡೆತ ಬೀಳುವ ಕಾಣಿಸುತ್ತೆ. ಇವರೆಲ್ಲ ಲೋನ್ ಸಿಕ್ಕಾಪಟ್ಟೆ ಲೋನ್ ತಗೊಂಡ್ಬಿಟ್ಟಿದ್ದಾರೆ. ಮತ್ತೆ ಅವರ ಜೀವನ ಶೈಲಿ ಕೂಡ ತುಂಬಾ ಲೆವೆಲ್ ಒಂದ್ ಲೆವೆಲ್ ಅಪ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಜೀವನ ಶೈಲಿ ಲೆವೆಲ್ ಅಪ್ ಮಾಡಿದ್ದಾರೆ. ಈಗ ಒಬ್ಬ ಹುಡುಗ ಒಬ್ಬ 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 ಇವನ್ಗೆ ದಿನ ಹೋಟೆಲ್ ಹೋಗಿ ಪಾರ್ಟಿ ಮಾಡಿ ಎಲ್ಲ ಮಾಡಿ ಆ ಥರ ಆ ಥರ ಜೀವನಕ್ಕೆ ಅಭ್ಯಾಸ ಆಗ್ಬಿಟ್ಟಿರೋ ಅವ್ನಿಗೆ, ಈಗ ನೀನು ಈ ತರ ಇರಪ್ಪ ಅಂದ್ರೆ ಜೀವನ ಮಾಡೋಕ್ಕಾಗತ್ತಾ ಅವ್ನಿಗೆ? ಆಗಲ್ಲ. ಬಟ್ ಆ ಥರ ಪರಿಸ್ಥಿತಿ ಬಂದ್ರೆ ಏನ್ ಮಾಡ್ತಾರೆ ಜನ? What will they become, what will they do, ಏನ್ ಮಾಡ್ತಾರೆ ಆಗ ಅಲ್ವಾ? ಸೊ ಇವಾಗ್ಲಿಂದಾನೆ ಇವರೆಲ್ಲ ಲೋನ್ ತಗೊಂಡಿದ್ದಾರೆ, ಹೆಂಗ್ ಲೋನ್ ತೀರಿಸ್ತಾರೆ ಅದು ಬೇರೆ ವಿಷಯ, ಎಕಾನಮಿ ಏನಾಗುತ್ತೆ ಅದೆಲ್ಲ ಸೆಕೆಂಡರಿ ವಿಷಯ, ಆಮೇಲೆ ನೋಡ್ಕೊಳ್ಳೋಣ ಅದೆಲ್ಲ, ಅದ್ರ ಬಗ್ಗೆ ಅದು ಇನ್ನೊಂದು ಚಾಪ್ಟರ್ ಅದು, ಆಯ್ತಾ? ಈಗ ಇನ್ಕಮೇ ಫುಲ್ ಎ ಐ ಬಂದ್ಬಿಟ್ಟು ಎಲ್ಲ ಇವ್ರ ಜಾಬ್ ಎಲ್ಲ ಕಿತ್ಕೊಳ್ಳೋಕೆ ಹೋಗಿ ಶುರು ಮಾಡ್ಕೊಂಡ್ರೆ, ಆಯ್ತಾ, ಇವ್ರ ಜಾಬ್ ಎಲ್ಲ ಹೊಟ್ಟೋಗಕ್ಕೆ ಶುರು ಆದ್ರೆ ಅವ್ರು ತೊಗೊಂಡ್ರೆ ಲೋನ್ಗಳು ಯಾರು ತೀರಿಸ್ತಾರೆ? ಅವ್ರ ಜೀವನ ಶೈಲಿನ ಹೆಂಗ್ ವಾಪಸ್ ಮರು ಮರುಪಾವತಿಸ್ತಾರೆ ಅವರು ಅಲ್ವಾ? ಸೊ ಎಲ್ಲ ಸ್ವಲ್ಪ ಯೋಚನೆ ಮಾಡಬೇಕು. ಸೊ ಇವತ್ತಿಂದಾನೆ ನೀವು ಅಕಸ್ಮಾತ್ ಒಂದು ಕ್ಲಾಸ್ ಬಿಲ್ ತೋರ್ಸ ಬಿಟ್ಬಿಡಿ ಸರ್, ತಲೆ ಕೆಡ್ಸ್ಕೋಬೇಡಿ. ನೋಡಿ ನಾನು ಅಷ್ಟೇ, ನಾ ಏನು ನಾನು ನಾನೂರು ರೂಪಾಯಿ ವಾಚ್ ಇದು ಹಾಕೊಂಡಿರೋದು, ಒಂದು ಕ್ಯಾಸಿಯೋ ವಾಚ್ ನೀವು ಕಣ್ಣಿಗೆ ಬೀಳ್ಬೋದು, ಫೋರ್ ಹಂಡ್ರೆಡ್ ರುಪೀಸ್ ವಾಚ್ ಇದೆ ಅಷ್ಟೇ. ನಾನೂರು ರೂಪಾಯಿ ವಾಚು ಸೂಪರ್ ಟೈಮ್ ತೋರಿಸುತ್ತೆ, ಅಲಾರ್ಮ್ ಹೊಡೆಯುತ್ತೆ, ಗತ್ಲಲ್ಲಿ ಲೈಟ್ ಆನ್ ಮಾಡುತ್ತೆ, ಎಲ್ಲ ವಾಚ್ ಮಾಡೋ ಕೆಲಸ ಎಲ್ಲಾನು ಮಾಡೋದು ಅಷ್ಟೇ, ಆಯ್ತಾ? ಸೊ why not, ಯಾಕೆ ಜೀವನ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗೆ ನಾನು ಗ್ರೇಟ್ ಅಂತ ಹೇಳ್ಕೊಳ್ತಿಲ್ಲ, ಬಟ್ ಅಟ್ಲೀಸ್ಟ್ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಇನ್ನೂ ತುಂಬ ಖರ್ಚುಗಳು ಮಾಡ್ತೀನಿ, ಇನ್ನೂ ಸಿಕ್ಕಾಪಟ್ಟೆ ದೊಂದು ವೆಚ್ಚಗಳು ಮಾಡ್ತೀನಿ, ಏನೋ ಮಾಡ್ತೀನಿ, ಬಟ್ ನಾನು ಸ್ವಲ್ಪ ಪ್ರಯತ್ನ ಪಡ್ತೇನೆ. ಸೆಕೆಂಡ್ ಹ್ಯಾಂಡ್ ಕಾರ್ ತೊಗೊಂಡಿದ್ದೀನಿ ನಾನು, ಅದು ಬಿಟ್ಟು ಹೊಸ ಕಾರ್ ತೊಗೊಳಕ್ಕೆ ಹೋಗಿಲ್ಲ ನಾನು. ಸೊ ಈ ಥರ ಒಂದು ಇದು ಮಾಡ್ತೀನಿ. ಇದರಿಂದ ಏನಾಗುತ್ತೆ, ನಾನು ಬೇರೆ ತೋರ್ಸ್ಕೊಳಕ್ಕಾಗಲ್ಲ. ನಾನು ನಾನು ಗ್ರೇಟ್ ಅಥವಾ ನಾನು ದುಡ್ಡಿದೆ ಎಷ್ಟು ಅಂತ ತೋರ್ಸ್ಕೊ ಯಾಕೆ ತೋರ್ಸ್ಕೋಬೇಕು? ಫಸ್ಟ್ ಆಫ್ ಆಲ್ ನಾನು ದುಡ್ಡು ಇಲ್ಲದೆ ಇರ್ಬೋದು, ದುಡ್ಡು ಇರ್ಬೋದು, ಅದು ಬೇರೆ ವಿಷಯ. ಆದರೆ ಬೇರೆ ತೋರ್ಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಆ ಬೇರೆ ತೋರ್ಸೋಕ್ಕೋಸ್ಕರ ಏನು ಕೆಲಸ ಮಾಡ್ತೀರಾ ಅದು ತಪ್ಪು. ನನಗೆ ಒಂದು ಕಾರ್ ಬೇಕು, ಬೇಸಿಕ್ ಒಂದು ಕಾರ್ ಬೇಕು, ಅದ್ರಲ್ಲಿ ಎ ಸಿ ಇರಬೇಕು, ನನಗೆ ಆಟೋಮೆಟಿಕ್ ಕಾರ್ ಬೇಕಿತ್ತು, ಹೋದೆ ಸೆಕೆಂಡ್ ಹ್ಯಾಂಡ್ ಕಾರ್ ತೊಗೊಂಬಂದೆ, ಐದು ಲಕ್ಷಕ್ಕೆ ಸೂಪರ್ ಡೂಪರ್ ಕಾರ್ ಸಿಕ್ತು ನನಗೆ. ಆ ಕಾರಲ್ಲಿ ಫುಲ್ ಜೀವನ ಮಾಡ್ತಾ ಇದ್ದೀನಿ, ಸೂಪರ್ ಡೂಪರ್ ಇದ್ದೀನಿ ನಾನು ಅಲ್ವಾ? ಸೊ ನಿಮಗೆ ನೀವು ಸಂತೋಷ ಪಡೋಕ್ಕೆ ನಿಮ್ಮ ನೀಡ್ ಏನಿದೆ ಒಂದು ಲೆವೆಲ್ ಡೌನ್, ಒಂದು ಲೆವೆಲ್ ಡೌನ್ ಯೋಚನೆ ಮಾಡಿ. ಇವ್ರ ಮೇಲೆ ಹೋಟ್ಲ್ ಹೋಗ್ಬೇಕಾದ್ರೆ ಯಾವ್ದಾದ್ರು ಹೋಟೆಲ್ ಹೋಗ್ತೀರಾ ನೀವು, ಒಂದು ಇವಾಗ ಇವತ್ತಿನ ಮಕ್ಳುಗಳು ನೋಡಿ, ಅಮ್ಮ ಪಿಜ್ಜಾ ಅಂತವೆ, ಓಕೆ ಪಿಜ್ಜಾ ಅಂತ ಆರ್ಡರ್ ಮಾಡೋದು, ಅಮ್ಮ ಈ ಹೋಟ್ಲ್ ಹೋಗೋಣ, ಓಕೆ ಟಾಕ್ ಟಾಕ್ ಅಂತ ಹೋಟ್ಲ್ ಹೋಗೋದು, ಅಮ್ಮ ಇಲ್ಲಿ ಟ್ರಾವೆಲ್ ಮಾಡೋಣ, ಓಕೆ ಹೋಗೋಣ, ಫೀಲ್ ಹೋಗೋಣ ಹೋಗೋಣ, ಎಲ್ಲ ಒಂದು ಲೆವೆಲ್ ಅಪ್ ಥಿಂಕ್ ಮಾಡ್ತಾ ಇದ್ದೀರಾ, ಆಯ್ತಾ? ಇನ್ಮೇಲಿಂದ ಈ ಥರ ಬ್ಯೂಟಿಫುಲ್ ಥಿಂಗ್ಸ್ಗಳನ್ನ ನನ್ನ ನನ್ನ ರಿಕ್ವೆಸ್ಟ್ ಅಷ್ಟೇ, ಜೀವನದ ಈ ಥರ ಬ್ಯೂಟಿಫುಲ್ ಥಿಂಗ್ಸ್ಗಳನ್ನ, ಯಾವುದು ಪಿಜ್ಜಾ ತಿನ್ನೋದಿರೋದು ಅದೊಂದು ಬ್ಯೂಟಿಫುಲ್ ಥಿಂಗ್, ಯಾಕಂದರೆ ಟೇಸ್ಟ್ ಚೆನ್ನಾಗಿರ್ತದೆ ಅದಲ್ವಾ? ಸೊ ಹೋಟ್ಲ್ ಹೋಗಿ ತಿನ್ನೋದು, ಆಯ್ತಾ? ಇದೆಲ್ಲ ಸೆಲೆಬ್ರೇಷನ್ಗೋಸ್ಕರ ಇಟ್ಕೊಳ್ಳಿ. ಯಾರೋ ಒಂದು ಸೆಲೆಬ್ರೇಷನ್ಗೋಸ್ಕರ, ಸುಮ್ ಸುಮ್ಮನೆ ಡೈಲಿಗೋಸ್ಕರ ಅಲ್ಲ. ಡೈಲಿ ಓ ಹೊಟ್ಟೆ ಹಸ್ತಾ ಹೋಗೋಣ, ಊಟ ಊಟ ಡಿನ್ನರ್ ಮಾಡಬೇಕು, ಏ ಡಿನ್ನರ್ ಏನು ಮಾಡೋಣ, ನಡಿ ಹೋಟ್ಲ್ ಹೋಗೋಣ, ಬೇಡ ಆ ಥರ. ಡಿನ್ನರ್ ಏನು ಮಾಡೋಣ, ಹೋಟ್ಲ್ ಹೋಗಿ ಪರವಾಗಿಲ್ಲ, ಅದನ್ನ ಹೆಂಗೆ ಮಿನಿಮಲಿಸ್ಟ್ ಮಾಡ್ಕೋಬೋದು ಅದನ್ನ ಯೋಚನೆ ಮಾಡಿ ಅಲ್ವಾ? ಆಲ್ the celebrations. ಈಗ ನಮ್ಮ ನನ್ನ ಚಿಕ್ಕ ವಯಸ್ಸಲ್ಲಂತೂ ಹೋಟ್ಲ್ ಅನ್ನೋದು ಒಂದು ಸೆಲೆಬ್ರೇಷನ್. ಯಾವ ಬರ್ಡೇಗೋ ಯಾವ ಇದಕ್ಕೋ ಹೋಗ್ತಾ ಇದೀವಿ ನಾವು ಹೋಟ್ಲ್ಗಳಿಗೆ ಅಲ್ವಾ, ಒಂದು ಸೆಲೆಬ್ರೇಷನ್, ಖುಷಿ. ಹೋಟ್ಲ್ ಮಸಾಲೆ ದೋಸೆ ತಿನ್ನೋದ್ರೆ ಇವತ್ತು ಮಸಾಲೆ ದೋಸೆಗೆ ವ್ಯಾಲ್ಯೂನೇ ಇಲ್ಲ, ಆ ಥರ ಹೋಗಿದೆ ಅಲ್ವಾ? ಸೊ ಆ ಥರನೂ ಆಗುತ್ತೆ. ಅದಕ್ಕೇ ಇನ್ಮೇಲಿಂದ all this beautiful things, all this special ಥಿಂಗ್ಸ್ನ ನೀವು ರಿಸರ್ವ್ ಮಾಡಿ ಇಟ್ಕೊಳ್ಳಿ. ಯಾಕೆ? ಸೆಲೆಬ್ರೇಷನ್ಗೋಸ್ಕರ. ಬರ್ಡೇಗೆ ಹೋಗೋ ಹೋಟ್ಲಿಗೆ, ಬರ್ಡೇ ಹೋಗಿ ಚೆನ್ನಾಗಿ ತಿನ್ನಿ, ಬರ್ಡೇಗೆ ಶಾಪಿಂಗ್ ಮಾಡಿ, ಬ ಒನ್ ಡೇ ಇನ್ಯಾವುದೋ ಒಂದು ಫಂಕ್ಷನ್ಗೆ, ಆ ಥರ ಒಂದು ಸೆಲೆಬ್ರೇಷನ್ಗೋಸ್ಕರ ಈ ಥರ ಒಂದು ಎಕ್ಸ್ಪೆನ್ಸಿವ್ ವಸ್ತುನೋ ಅಥವಾ ಒಂದು ಇದು ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ದು, ಅಂದರೆ ನೀವು ಯಾವ ಕ್ಲಾಸಲ್ಲಿ ಇದ್ದೀರಾ ಅದ್ರ ನೆಕ್ಸ್ಟ್ ಲೆವೆಲ್ನ ಸೆಲೆಬ್ರೇಷನ್ಗೋಸ್ಕರ ಇಟ್ಕೊಳ್ಳಿ. ನೆಕ್ಸ್ಟ್ ಲೆವೆಲ್ನ ಇನ್ನು ನಮ್ಮ ಜೀವನನ, ದಿನಚರಿ ಜೀವನನ ಒಂದು ಲೆವೆಲ್ ಲೋವರ್ ಮಾಡೋಕೆ ಟ್ರೈ ಮಾಡೋಣ, ಆಯ್ತಾ? ಇದು ಇವಾಗಲಿಂದ ನೀವು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಬರುವ ದಿನಗಳಲ್ಲಿ ಚಾನ್ಸೇ ಇಲ್ಲ, ತುಂಬ ತುಂಬ ಕಷ್ಟ ಆಗುತ್ತೆ ನನ್ನ ಪ್ರಕಾರ. ಇದನ್ನ ನೀವು ಪ್ರಾಕ್ಟೀಸ್ ಮಾಡಬೇಕು, ನಿಮ್ಮ ಮಕ್ಕಳುಗಳಿಗೂ ಹೇಳ್ಕೊಡ್ಬೇಕು. ಆವಾಗ ನಿಮ್ಮ ಜೀವನ ಮತ್ತೆ ಅವರ ಜೀವನ ಕೂಡ ಸುಖಕರವಾಗಿರುತ್ತೆ. ಇವತ್ತು ನೀವು ಕೇಳಿದೆಲ್ಲ ಕೊಡಿಸಿ, ಪಿಜ್ಜಾ ಅದು ಇದು ಕೇಳಿದೆಲ್ಲ ಕೊಡಿಸಿ, ಲೇಸ್ ತಗೋ ಆಯ್ತಾ, ಚಾಕ್ಲೇಟ್ ತಗೋ, ಕ್ಯಾಡ್ಬರಿ ಚಾಕ್ಲೇಟ್ ಅಂತ ನನ್ನ ಮಕ್ಕಳನ್ನೇ ಮಾಡ್ತಾರೆ. ಅಥವಾ ಒಂದ್ಸರಿ ಕ್ಯಾಡ್ಬರಿ ಚಾಕ್ಲೇಟ್ ನೋಡ್ರಿ, ಹೊಟ್ಟೆ ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಒಂದು ಚಾಕ್ಲೇಟ್ ಇರುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿ ಅಷ್ಟೆಲ್ಲ ನಾವು ಕೊಡಿಸ್ತಿದ್ರು, ಬಟ್ ಅದ್ರ ಸೆಲೆಬ್ರೇಷನ್ ಅದಲ್ಲ. ಬರ್ಡೇ ಕೊಡಿಸ್ತಾ ಇದ್ರು, ಈ ಟೈಮಲ್ಲಿ ಕೊಡಿಸ್ತಾ, ಆ ವ್ಯಾಲ್ಯೂ ಅದಕ್ಕೆ. ಇವತ್ತು ವ್ಯಾಲ್ಯೂನೇ ಇಲ್ಲ. ನಮ್ಮ ಫ್ರಿಜ್ಜಲ್ಲೇ ಎರಡು ಮೂರು ಡೈರಿ ಮಿಲ್ಕ್ ಹಂಗೆ ಬಿದ್ದಿತ್ತು. ಇದೆಲ್ಲ ನೋಡಿದಾಗ ನಂಗೂ ಹೊಟ್ಟೆ ಇರುತ್ತೆ, ನಿಮಗೂ ಹೊಟ್ಟೆ ಉರಿಬೇಕು, ಓಕೆನಾ? ಸೊ ಅಗೇನ್ ನಮ್ಮ ಜೀವನದ ಉತ್ಸಾಹ ಏನು, ನೆಕ್ಸ್ಟ್ ಲೆವೆಲ್ ಹೋಗಿ ಟ್ರೈ ಮಾಡ್ತಾರಣ. ಪೂವರ್ ಅವರು lower middle class, lower next middle middle class, middle ಅವರು ರಿಚ್ ಆಗಲಿ, ರಿಚ್ ಅವರು ಪೂವರ್ ಎಲೈಟ್ ಎಲೈಟ್ ಆಗಲಿ. ಸೊ ಹಿಂಗೆ ಒಂದೊಂದು ಲೆವೆಲ್ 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 ಮೇಲೆ ಹೋಗ್ತಾ ಹೋಗ್ತಾ ನಮ್ಮ ಜೀವನದ ಪ್ರಯತ್ನಗಳು ಮಾಡೋಣ, ಬಟ್ ಜೀವನ ಶೈಲಿನ ಒಂದು ಲೆವೆಲ್ ಕೆಳಗೆ ಟ್ರೈ ಮಾಡೋಣ. ಅರ್ನಿಂಗ್ ಒಂದು ಲೆವೆಲ್ ಮೇಲೆ ಹೋಗಿ ಪ್ರಯತ್ನ ಪಡೋಣ, ಜಾಸ್ತಿ ನಲ್ಲಿಗಳನ್ನ ಓಪನ್ ಮಾಡೋಣ, ಜಾಸ್ತಿ ನಲ್ಲಿಂದ ನನ್ನ ಫಸ್ಟ್ ಸ್ಟೇಜ್ ಅಂತ ತೊಗೊಂಡ್ರೆ ಗೊತ್ತಾಗಿರುತ್ತೆ. ಸೊ ಜಾಸ್ತಿ ಅರ್ನಿಂಗ್ ಆಪರ್ಚುನಿಟೀಸ್ನ ಮಾಡಿ ಟ್ರೈ ಮಾಡೋಣ. ಅಟ್ the same time ನಮ್ಮ ಜೀವನ ಶೈಲಿನ ಒಂದು ಲೆವೆಲ್ ಕಮ್ಮಿ ಮಾಡೋಕೆ ಟ್ರೈ ಮಾಡೋಣ. ಓಕೆ, ಸೊ ಇದು ನನ್ನ ಹಂಬಲ್ ರಿಕ್ವೆಸ್ಟ್. ಇದನ್ನ ಹೇಳಬೇಕು ಅನ್ಸುತ್ತೆ, ಯಾಕಂದ್ರೆ ಇದು ಫ್ಯೂಚರಲ್ಲಿ ಬರುವಂತಹ ನಿಜಾಂಶ, ಆಯ್ತಾ? ಈಗಾಗಲೇ ಜನಗಳು ಜಾಬ್ ಸಿಗದೆ, ಈಗಿನ ಮಕ್ಕಳೇ ನೋಡ್ಕೊಂಡ್ ಬನ್ನಿ, ಎಷ್ಟು ಜನ ಎಂ ಬಿ ಎ ಇಂಜಿನಿಯರಿಂಗ್ ಎಷ್ಟು ಜನ ಮಾಡಿದ ಮಕ್ಕಳುಗಳು ಜಾಬ್ ಇಲ್ಲದೆ ತಿರುಗಾಡ್ತಾ ಇದಾರೆ ಅಲ್ವಾ? ಇವತ್ತೇ ನೋಡ್ಕೊಂಡ್ ಬನ್ನಿ ಹೊರಗೆ, ತುಂಬಾ ಬುದ್ಧಿವಂತರು ಸಿಕ್ಬಿಡುತ್ತೆ ಏನಾದ್ರು ಒಂದು, ಆಯ್ತಾ? ತುಂಬಾ ಬುದ್ಧಿವಂತರು, ತುಂಬಾ ಎಕ್ಸ್ಟ್ರಾರ್ಡಿನರಿ ಅವ್ರಿಗೆ ಸಿಕ್ಬಿಡುತ್ತೆ. ಬಟ್ ಆವ್ರೇಜ್ ಆಗಿದ್ರೆ ಸಿಗ್ತಾನಿಲ್ಲ ಜಾಬ್ಗಳು ಯಾರಿಗೂ. ಪಾಪ ಯಾಕೆ ಸಿಗ್ತಾ ಇಲ್ಲ? ಸಿಗುತ್ತೆ ಜಾಬು, ಬಟ್ ಅವರ ಆಂಟಿಸಿಪೇಷನ್ ಏನು, ಓ ನಾನ್ ನೆಕ್ಸ್ಟ್ ಲೆವೆಲ್, ನಾನ್ ನೆಕ್ಸ್ಟ್ ಲೆವೆಲ್, ನನಗೆ ಈ ಲೆವೆಲ್ ಬೇಕು, ಏ ನಂಗೆ ಒಂದು ಲಕ್ಷ, ನಾನು ನಾನು ಒಂದು ಲಕ್ಷ ಜಾಬ್ ಸಿಗಲ್ವಾ ನನಗೆ, ನಂಗೆ ಎರಡು ಲಕ್ಷ ಜಾಬ್ ಸಿಗಲ್ವಾ ಅಂತ ಒಂದು ಭಾವನೆ. ಸೊ ದಯವಿಟ್ಟು ನಿಮ್ಮ ಮಕ್ಕಳಿಗೆ ನೀವು ಕೂಡ ಒಂದು ಲೆವೆಲ್ ಡೌನ್ ಆಗಿ ಟ್ರೈ ಮಾಡಿ, ಅರ್ನಿಂಗ್ ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ ಇರೋಣ, ಮುಂದೆ ಬರೋಕ್ಕೆ ಪ್ರಯತ್ನ ಪಡ್ತಾನೆ ಇರೋಣ. ಒಂದು ಆನ್ಸ್ ಒಂದು ಒಂದು ಹುಮ್ಮಸ್ ಇರಲಿ ನಮಗೆ ಜೀವನದಲ್ಲಿ, ಬಟ್ ಜೀವನ ಶೈಲಿನ ಒಂದು ಲೆವೆಲ್ ಕಮ್ಮಿ ಮಾಡೋಕ್ಕೆ ಪ್ರಯತ್ನ ಪಡೋಣ, ಓಕೆನಾ? Have a great day, good bye.